ಹಲೋ, ಏನು ಮಾಡ್ತಾ ಇದ್ದೀರಾ?
ಪಲಾವ್ ಪಲಾವ್ ಪಲಾವ್. ಎಣ್ಣೆ ಹಾಕ್ಬಿಟ್ಟು ಮರಾಠ ಮೊಗ್ಗು, ಅನಾನಸ್ ಎಲೆ, ಅನಾನಸ್ ಹೂವು ಹಾಕಿದ್ದೀನಿ, ಈರುಳ್ಳಿ ಹಾಕಿದ್ದೀನಿ, ಬಟಾಣಿ ಸುಲಿಟ್ಕೊಂಡಿದ್ದೀನಿ, ತರಕಾರಿ ಎಲ್ಲ ಹಚ್ಚಿಟ್ಕೊಂಡಿದ್ದೀನಿ, ಇದು ಮಸಾಲೆ ರುಬ್ಬಿಟ್ಕೊಂಡಿದ್ದೀನಿ.
ಹ್ಞೂ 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 ಹ್ಞೂ
ಮಸಾಲೆ ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಕಾಯಿ, ಕಲ್ಲು ಹೂವು ಅಂತ ಇರುತ್ತೆ, ಅದನ್ನು ಎಲ್ಲ ರುಬ್ಬಿಟ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಫ್ರೈ ಮಾಡಿ ತರಕಾರಿನ.
ಫಸ್ಟ್ ಈರುಳ್ಳಿನ ಮರಾಠ ಮೊಗ್ಗು ಹಾಕಿದ್ಯಾ?
ಅನಾನಸ್ ಹೂವು,
ಹ್ಞೂ
ಚಕ್ರ ಮೊಗ್ಗು, ಈಗ ಆಲೂಗಡ್ಡೆ, ಹುಳ್ಳಿಕಾಯಿ, ಕ್ಯಾರೆಟು ಎಲ್ಲ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು.
ಕೊತ್ತಂಬರಿ ಸೊಪ್ಪು, ಟೊಮೊಟೊ ಲಾಸ್ಟಿಗೆ ಹಾಕ್ತೀಯಾ?
ತರಕಾರಿ ಮಗ್ಗಬೇಕು ಆ ಎಣ್ಣೆಯಲ್ಲಿ, ಎಲ್ಲ ಶಿಂಕ್ ಆಗಬೇಕು, ಫ್ರೈ ಆಗಬೇಕು ಒಂದು ಸ್ವಲ್ಪ ಹೊತ್ತು, ಒಂದು 2 ನಿಮಿಷ
ಬಾಡಿಸ್ಕೋಬೇಕು.
ಬಾಡಿಸ್ಕೋಬೇಕು ತರಕಾರಿ ಎಲ್ಲ. ಆಮೇಲೆ ಟೊಮಾಟೊ, ಕೊತ್ತಂಬರಿ ಸೊಪ್ಪು, ಬಟಾಣಿ ಹಾಕ್ತೀನಿ. ಇದು ಮೆಂತ್ಯ ಸೊಪ್ಪು.
ಮೆಂತ್ಯ ಸೊಪ್ಪು ಸ್ವಲ್ಪ ತಗೊಂಡಿದ್ದೀವಿ, ಸ್ವಲ್ಪ ಲೈಟಾಗಿ ಕಟ್ ಮಾಡ್ಕೊತಾ ಇದ್ದೀವಿ.
ಜಾಸ್ತಿ ಉದ್ದ ಐತೆ ಅಷ್ಟೆ.
ಬಟಾಣಿ, ಹಸಿದು ಬಟಾಣಿ ತೊಳೆದ್ಬಿಟ್ಟು ಒಂದು ಸರಿನ ನೀರಲ್ಲಿ ಹಾಕ್ತಾಯಿದ್ದೀವಿ. ಟೊಮೊಟೊ ಲಾಸ್ಟಿಗೆ ಆ್ಯಡ್ ಮಾಡ್ಕೊತಾ ಇದ್ದೀವಿ ಟೊಮೊಟೊನ. ಟೊಮೊಟೊ ಬಾಡಿದ ಮೇಲೆ ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಈಗ ಇದಕ್ಕೆ ರುಬ್ಬಿರೋ ಮಸಾಲೆ ಕೂಡ ಹಾಕ್ಕೊಂಡಿದ್ದೀನಿ. ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ರುಬ್ಬಿರೋದು, ಕಾಯಿ ಎಲ್ಲ ರುಬ್ಬಿರೋದು ಹಾಕ್ಕೊಂಡಿದ್ದೀನಿ ಮಸಾಲೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ನೀರು ಹಾಕ್ತಾಯಿದ್ದೀವಿ. ದೊಡ್ಡ ಲೋಟ,
3 ಲೋಟ 4 ಲೋಟ ನೀರು ಹಾಕ್ತೀನಿ.
4 ಲೋಟ ನೀರು ಹಾಕ್ತಾಯಿದ್ದೀವಿ ದೊಡ್ಡ ಲೋಟದಲ್ಲಿ.
2 ಲೋಟ ಅಕ್ಕಿ.
4 ಲೋಟ ನೀರಿಗೆ 2 ಲೋಟ ಅಕ್ಕಿ ಹಾಕಬೇಕು.
ಸ್ವಲ್ಪ ಅರಿಶಿನದ ಪುಡಿ ಹಾಕ್ತೀನಿ.
ಅರಿಶಿನದ ಪುಡಿ ಹಾಕಿದ್ದೀವಿ.
ಸ್ವಲ್ಪ ಕೊತ್ತಂಬರಿ.
ಸ್ವಲ್ಪ ಇದಕ್ಕೆ ಕೊತ್ತಂಬರಿ ಪುಡಿ ಅಥವಾ ಧನಿಯಾದ ಪುಡಿ ಅಂತಾರಲ್ಲ, ಧನಿಯಾದ ಪುಡಿನ ಹಾಕ್ತಾಯಿದ್ದೀವಿ. ಧನಿಯಾದ ಪುಡಿ. ಕುಕ್ಕರ್ ವಿಷಲ್ ಆಗ್ತಾಯಿದೆ. 2 ವಿಷಲ್ ಕೂಗಿಸ್ಕೊಂಡ್ರೆ ಅಕ್ಕಿ ಚೆನ್ನಾಗಿ ಬೆಂದಿರುತ್ತೆ. ಇವಾಗ ಪಲಾವ್ ಕುಕ್ಕರ್ ಕ್ಯಾಪ್ ತೆಗ್ದಿದ್ದೀನಿ. ಇವಾಗ ನೋಡ್ರಿ, ಪಲಾವ್ ರೆಡಿಯಾಗಿದೆ. ಇದೇ ಥರ ನೀವು ಟ್ರೈ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕಾನ್ ಕ್ಲಿಕ್ ಮಾಡಿಕೊಂಡ್ರೆ ನಮ್ಮ ಎಲ್ಲ ನೋಟಿಫಿಕೇಷನ್ಸು ನಿಮಗೆ ನೇರವಾಗಿ ತಲುಪುತ್ತೆ. ನಾವು ಹಾಕಿದ ತಕ್ಷಣ ವೀಡಿಯೋಸು ನಿಮಗೆ ರೀಚ್ ಆಗುತ್ತೆ. Thank you.
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.